ಅಚ್ಚ.
ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ?
ಓ ವಜ್ರದೇಹಿ, ನೆಲದ ಗೋಪುರದಲ್ಲಿ ಕಣ್ಣಿಯ ತೋಟುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಲ್ಪಾರ್ತನು ಕಾರ್ಮುಗಿಲ ಮೋಡವನ್ನು ಸಂಧಿಸಿ ಮಿಂಚು ಗುಡುಗುಗಳಲ್ಲಿ ಹುಟ್ಟಿದ ಮಳೆಯು ತನ್ನಿಚ್ಛೆಯಿಂದ ಬೋರ್ಗರೆದು ಸುರಿಯುವಾಗ ಅಂತೆಯೇ ಸಣ್ಣ ಸಣ್ಣ ಸೆಳೆಯಿಂದ ತಡೆಯುವುದಿಲ್ಲ. ನಿರ್ವಿಘ್ನವಾಗಿ ಸಾಗುವ ದಕ್ಷ ಯಜ್ಞವನ್ನು ತಡೆಯುವವರಾರು?
ಬಾಪು ಬಾಪು ಜಟಾಧಾರಿ ಬಾಪು, ನೀನಲ್ಲವೇ ನನಗೆ ಆಗ್ರ ಪೂಜ್ಯ ಅರ್ಹನಾದ ಗುರುದೇವ? ಹಾ, ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ?
ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದೆಂದಿಗೂ ಫಲಿಸಲಾರದು.
ಭವಾನಿ, ಭವಾನಿ ಯಾರು? ಅವಳ ಅರಸನಾರು?
ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಜಾಮಾತನಾದ ಸಾಂಬಶಿವನು.
<laughs> ಪರಮೇಷ್ಠಿಯೇ, ಆ ನನ್ನ ಜಾಮಾತನಾದ ಸಾಂಬಶಿವನಿಗೇಕೆ ಈ ದಕ್ಷ ಯಜ್ಞದ ಆಸೆ?
ದಕ್ಷಪತಿ, ಈ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠವಿಡಿದು ಹಾಳಾದವರು ಹಲವರುಂಟು.
ನೋಡಿದ ಹಳೆಯ ದಿನದ ಚರ್ಮೋತ್ಸವವನ್ನು ಧರಿಸುವ ಅನಾಥ, ಒಂದು ಮುಖ ಸಾಲದೆಂದು ಬಹುಮುಖವನ್ನು ಧರಿಸುವ ವಾಯುದಿಗ. ಪಿತಾಮಹನನ್ನು ಸಹನೆಯಿಂದ ಸುಮ್ಮನಿದ್ದೆ. ನಿನ್ನನ್ನು ಆ ಸದಾಶಿವನೊಡನೆ ತಪೋಗ್ನಿ ಜ್ವಾಲೆಗೆ ಆವಿರ್ಭಾಗವನ್ನಾಗಿ ಮಾಡುವೆನು.
ಅವರೊಡನೆ ಮಾತೇನು ಭೃಗುದೇವ? ನೀ ಯಜ್ಞ ಕಾರ್ಯವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವತೆಗಳು. ಧ್ಯಾನ ಬ್ರಹ್ಮ.
ದಕ್ಷದೇವ.
ಈ ನಮ್ಮ ಯಜ್ಞಕ್ಕೆ ಆ ನಾರಾಯಣ ಮೂರ್ತಿ ಏಕೆ ಬರಲಿಲ್ಲ?
ಬರ ಹೇಳಿದನು ದಕ್ಷದೇವ, ಅದೇಕೆ ತಡ ಮಾಡಿದನು ಕಾಣೆ.
ನೀನು ಬರುವಾಗ ಆ ನಾರಾಯಣ ಮೂರ್ತಿಯು ಏನೆಂದು ಹೇಳಿದನು?
ಬಹುವಿಧದಿಂದ ಮನ್ನಿಸಿ ಖಂಡಿತ ಬರುವೆನೆಂದು ಹೇಳಿರುವನು.
ಹಾ, ಬಂದನ ಜನಾರ್ದನನು. ಬಾ ನಾರಾಯಣ ಮೂರ್ತಿಯೇ, ಬಾ. ಈ ನನ್ನ ಯಜ್ಞಶಾಲೆಯಲ್ಲಿ ನಿನಗುಂಟು ಒಂದು ಪೂಜ್ಯಸ್ಥಾನ. ಭೃಗುವಿನೊಡನೆ ಸಹಕರಿಸಿ ಯಜ್ಞ ಕಾರ್ಯವನ್ನು ನೆರವೇರಿಸು.
ಅದಿರಲಿ, ಶಿವಭಕ್ತ ಶಿಖಮಣಿಯಾದ ದಜಿದೇವನು ಬರುವನೆಂದು ಆ ದೈವನಲ್ಲಿ.
ಏಕೆ? ಅವನೇನು ಪೂಜ್ಯನೋ?
ದಜಿಗಿಂತ ಪೂಜ್ಯನಿಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲೆಂದು ವೇದಗಳು ಕೈ ಎತ್ತಿ ಸಾರುತ್ತಿವೆ.
ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದಧೀಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮೀಬ್ಬರಿಗೂ ವೇದವೇ ತಾಯಿ, ಮಹಾದೇವನೇ ತಂದೆ.
ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದೈದೇವನು ಬರುವೆನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನೆಲ್ಲಿ?
ದಧೀಚಿಯೇನು ಈ ಯಜ್ಞಕ್ಕೆ ಪೂಜ್ಯನೋ?
ಅದರಲ್ಲಿ ಸಂಶಯವಿಲ್ಲ ದಕ್ಷ ಬ್ರಹ್ಮ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು, ಸುಂದರವಾಗಿ ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ನಿನ್ನ ಕರ್ಮವೆಂಬ ಫಲವು ಹಣ್ಣಾಗಿರುವುದು. ದಧಿತಿ ಇಲ್ಲದ ನಿನ್ನ ಯಜ್ಞಶಾಲೆಯು ಹಸಿರಾದ ಬಳ್ಳಿಯಂತೆ ನಾಶವಾಗುವುದು.
ದಕ್ಷ ಮಾತೇನು ನಾರಾಯಣ? ಈ ಯಜ್ಞದ ದಿವ್ಯ ಸದಾದ ನನ್ನೊಡನೆ ಮಾತನಾಡು.
ಆ ವಿಚಾರ ನಿನಗೆ ಏಕೆ? ನೀನೇನು ದೈವವೋ ಅಧಿದೈವವೋ? ಅದು ಯಾರಿಗೆ ತಿಳಿಯುತ್ತದೆ? ಭೃಗು, ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಆಳು ಹುಡುಕು ಯಜ್ಞವನ್ನು ಮಾಡುವ ಹುಡುಗರಿಗುಂಟು ಅರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕುರುಡನಂತೆ ಕಂಗಾಲಾಗಿ ಕಾಣಬೇಕೆ ಪರಶಿವನು? ನಿಲ್ಲಿಸು ನಿನ್ನ ಯಜ್ಞವನ್ನು, ನಿಲ್ಲಿಸು ದಕ್ಷ ಬ್ರಹ್ಮ ನಿನ್ನ ಯಜ್ಞವನ್ನು.
ಕೌಸ್ತುಭಧಾರಿ, ಸಾಕು, ಬಾಯಿ ಮುಚ್ಚು. ಇಲ್ಲವಾದರೆ ನಿನಗೆ ತಕ್ಕ ಪ್ರಾಯಶ್ಚಿತವಾಗುವುದು. ಭೃಗುದೇವ.
ದಕ್ಷ ಬ್ರಹ್ಮ, ಪ್ರಾಯಶ್ಚಿತ್ತದ ಮೊದಲು ನಾದವನ್ನು ಕೇಳಿದೆಯಾ?
ಅದರಿಂದ ನನಗೇನಾಗಬೇಕು? ಸಾಕು, ಬಾಯಿ ಮುಚ್ಚು. ಭೃಗುದೇವ, ನೀ ಯಜ್ಞ ಸಮಾರಂಭವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವತೆಗಳು. ಹೆಬ್ಬುಲಿಯ ನಾಲಿಗೆ ಹೊಂಬಣ್ಣದಂತೆ ಯಜ್ಞೇಶ್ವರನ ಜಿಯಾಗ್ರವೂ ಬೆಳಗಲಿ.
ಭಯಂಕರ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ.
ಅಪ್ಪ, ಅಪ್ಪ!
ಓ, ಸತಿ.
ಅಕ್ಷಮಾಳ ವರ್ಣನನ್ನು ನಿಲ್ಲಿಸಬೇಡ.
ದಕ್ಷ ದೇವನನ್ನು ಹಿಂಸಿಸಬೇಡ.
ಶಾಂತನಾಗು.
ಶಾಂತಿ ಇಲ್ಲ.
ಅಕ್ಷದೇವನು ನಿನ್ನ ಭಾಗ್ಯದ ದೈವ.
ಈ ದೇವನು ನಿನ್ನ ಪಾಲಿನ ಮೃತ್ಯು.
ರಕ್ತನಯನಲ್ಲಿ ವಾಯವ ಬೇಡ ಪಿತ.
ಯಜ್ಞವಿಧೇಯನಲ್ಲಿ ಹಠಬೇಡ ಗೌರಿ.
ಪತಿ ನಿಂದನೆ ಮಾಡುವ ದೋಷಿ.
ಪಿತ ನಿಂದನೆಯನ್ನು ಮಾಡುವ ದೋಷಿ.
ವರಶಿವನನ್ನು ಮರೆತ ಘಾತಕ.
ಹೊರತಂದೆಯನ್ನೇ ಮರೆತ ಘಾತಕಿ.
ಛೀ! ನೀನು ನನ್ನ ತಂದೆ ಅಲ್ಲ.
ಏನಂದೆ? ಮತ್ತೊಮ್ಮೆ ಹೇಳು.
ನೀನು ನನ್ನ ತಂದೆ ಅಲ್ಲ, ತಂದೆ ಅಲ್ಲ, ತಂದೆ ಅಲ್ಲ.
ಏನು, ನಾನು ನಿನ್ನ ತಂದೆಯಲ್ಲವೇ? ಹಾಗಾದರೆ ನೀನು ನನ್ನ ಮಗಳಲ್ಲ.
ದಕ್ಷ! ಈ ನಿನ್ನ ಯಜ್ಞಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತಿರುವ ವಿಷ್ಣು ಮೊದಲಾದ ದೇವತೆಗಳಿಗೆ, ನೀನು ಮಾಡ್ತಿರೋ ಹೋಮಾಗ್ನಿ ಪಾತ್ರದಲ್ಲಿ ಕವಿ ಕವಿದು ಬೆಳಗ್ತಿರೋ ಯಜ್ಞೇಶ್ವರಿಗೆ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು.
ಆ? ಚೈತನ್ಯ ಸ್ವರೂಪನು ಅವರೇ. ಭೀಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ. ಗೌರಿ, ಭೀಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ. ಹರನಾಂತು ತಳಲಿರುವ ಭೀಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ. ಭರದಿ ಸಾರಿ ತಳ ತಳಿಪ ಖಡ್ಗದಿ, ಭರದಿ ಸಾರಿದ ತಳದ ಖಡ್ಗದಿ ದುರಾತ್ಮಗಳ ವಿನಾಶದಿ ಭುವನ ಭೀಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ. ಹರನಾಂತು ತಳಲಿರುವ ಭೀಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ. ಅವರೇ ವಿಧ ವಿಧ ಭಯದೊಳು ಹೃದಯದ ಮದವನು ಮದಿಸಿ ಭೀಕರದಿ ಶಿವಪುರವ.
ದಕ್ಷ!
ಆ ಗೌರಿ, ವಿಧ ವಿಧ ಭಯದೊಳು ಹೃದಯದ ಮದವನು ಮದಿಸಿ ಭೀಕರದಿ ಶಿವಪುರವ. ಕಠೋರ ಹೃದಯವ ಛೇದಿಸುವೆ, ಕಠೋರ ಹೃದಯವ ಛೇದಿಸುವೆ. ಕಠಿಣಗಳ ವಿನಾಶದಲ್ಲಿ ಅತಂತ್ರ ಭೀಕರದಿ ಶಿರವಚ್ಛೇದಿಪೆ ಹರನಂತು ತಳಲಿರುವ ಭೀಕರದಿ ಶಿರವಚ್ಛೇದಿಪೆ ಶಿರವಚ್ಛೇದಿಪೆ ಯಜ್ಞಕ್ಕೆ, ಶಿರವಚ್ಛೇದಿಪೆ ಯಜ್ಞಕ್ಕೆ. ಗೌರಿ, ನಿನ್ನ ವೃತಾಕಾಂಕ್ಷೆಯನ್ನು ನಿಲ್ಲಿಸು. ಈ ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು? ಯಜ್ಞಾಧಿಕಾರಿಯೇ ಅಲ್ಲಿ ಕಾಣುತ್ತಿರುವ ಭೃಗುದೇವನು. ಗೌರಿ, ಕ್ಷಮಿಸಿರುವೆನು, ಎಚ್ಚರ.
ದಕ್ಷ, ಭಯಂಕರವಾದ ಕಾಡಿನಲ್ಲಿ ರಭಸದಿಂದ ಹರಿತಿರೋ ನದಿಗಳ ಎಡು ತನ್ನಿಚ್ಛೆಯಂತೆ ಹರಿದು ಇಹ ಪರ ಎರಡನ್ನು ಕೆಡಿಸಿಕೊಂಡಂತೆ ದಕ್ಷ ಭೃಗು ಎಂಬ ನದಿಗಳು ಇಹ ಪರ ಎರಡನ್ನು ಕೆಡಿಸಿಕೊಂಡು ನಾಶವಾಗಬೇಡ.
ಭೂತಳೇ! ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ಭಯಂಕರವಾದ ರಕ್ಷೆಯನ್ನು ನಿರ್ಮಿಸಿರುವನು, ಆ ದುರಂತರವಾದ ರಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ.
ಅಂತ ಒಂದು ಭಯಂಕರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಕೋಟಿ ಮುಳುಗಿ ಮುಳುಗಿ ಹಾಳಾಗಿ ಹೋಗಿರುವ.
ಗೌರಿ ಕನವಂತು ನಿಲ್ಲು ನನ್ನ ಚಂಚಲೆ. ಗೌರಿ ಗೌರಿ ಕನವಂತು ನಿಲ್ಲು ನನ್ನ ಚಂಚಲೆ. ಘೋರಯಜ್ಞದಲ್ಲಿ ಸಾರಿಕೊಂಡೆ ಶಿವನ. ಗೌರಿ ಘೋರಯಜ್ಞದಲ್ಲಿ ಸಾರಿಕೊಂಡೆ ಶಿವನ ಧೀರನೆನ್ನೋನು.
ದಕ್ಷ.
ಗೌರಿ ಧೀರನೆನ್ನೋಳು ಸಾರುತ್ತ ಬರುವ ಭೂತೇಶನ ಧೀರನೆನ್ನೋಳು. ಸಾರುತ್ತ ಬರುವ ಭೂತೇಶನನ್ನು ಗೌರಿ ಕನವಂತು ನಿಲ್ಲು ನನ್ನ ಚಂಚಲೆ, ನನ್ನ ಚಂಚಲೆ, ನನ್ನ ಚಂಚಲೆ.
ದಕ್ಷ, ತರವಲ್ಲ ನಿನಗೆ ಘೋರ ಪಾತಕ. ದಕ್ಷ, ತರವಲ್ಲ ನಿನಗೆ ಘೋರ ಪಾತಕ. ಯಕ್ಷಗಾನದಿಂದ ಸಾರಿಕೊಂಡ ಶಿವನು. ದಕ್ಷ, ಯಕ್ಷಗಾನದಿಂದ ಸಾರಿಕೊಂಡ ಶಿವನು ದೂತನಾದೆಯ. ದಕ್ಷ, ದೂತನಾದೆಯ ಸಾರುತ್ತ ಬರುವ ಶೂಲಾಗದಿಂದ, ದೂತನಾದೆಯ ಸಾರುತ್ತ ಬರುವ ಶೂಲಾಗದಿಂದ. ದಕ್ಷ, ತರವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ.
ಈ ವರ್ಷದ ಅಬಲೆ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ.
ಏನಂದೆ?
ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು, ಅವನೇನು ಬಲ್ಲನು? ಆ ನಿನ್ನ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ.
ದಕ್ಷ ದಕ್ಷ ದಕ್ಷ, ದಶಗಿಟ್ಟು ಹಂಬಲಿಸಬೇಡ. ದಾರಿದ್ರದ ಪುಣ್ಯ ನಿಧಿಯು ನನ್ನ ಪರಿಶಿವನು. ಶಿವ ಎಂಬ ಎರಡಕ್ಷರಗಳು ಅಟ್ಟಿ ಕಾಲದಲ್ಲಿ ಉಚ್ಚರಿಸಿ ರವ ರವಾದಿ ಕೊಂಬಿ ಪಾತಕವೇ ಮೊದಲಾದ ನರಕಗಳನ್ನು ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವು ನಿನ್ನ ಪಾಲಿಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತ ಸುಖ?
ಸತಿ, ನಿನ್ನ ಪತಿ ಪರಶಿವನ ರಕ್ತದ ಆರುವೇ ಹಾಜ್ಯಾರಸ.
ಪರಮೇಶ್ವರ,
ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಅವನ ಮಹತ್ತರವಾದ ಬೆರಳುಗಳೇ ಯಜ್ಞೇಶ್ವರನನ್ನು ಪ್ರತಿಷ್ಠೆ ಮಾಡುವ ಸಂವಿಧುಗಳು,
ಶಂಕರ,
ಆ ದೂರ್ಜಟಿಯ ಕೇಶರಾಶಿಯೇ ದರ್ಭಾಂಕುರಗಳು, ಅವನನ್ನು ಸುತ್ತಿ ಬಳಸಿ ನಿಂತಿರುವ ಅಷ್ಟಕೋಟಿ ಶಿವಗಣಗಳೇ ಈ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ, ಯಜ್ಞವನ್ನು ನೋಡು. ಜೈ ಜೈ ಭೈರವಿ.
ಜೈ ಶಿವಶಂಕರ್! ನಿಲ್ಲು! ನನ್ನ ಮನವು ಮಹಾದೇವರ ಮಹತ್ಕಾಂಕ್ಷೆಯಿಂದ ನಿಶಬ್ದವಾಯಿತು. ಪರಮೇಶ್ವರ,
ಪಾತಾಳದಲ್ಲಿ ಅಂತ ಬೋರ್ಕರೆ ಬೇಡ.
ನಿನ್ನನ್ನು ನೋಡುವ ದ್ರೋಹಿ, ಇದೊಂದು ಬಾರಿಯಾದರೂ ಶಿವನಾಮವನ್ನು ಕೇಳಿ ಎತ್ತನಾಗು, ಇಲ್ಲವಾದರೆ ನಾಶವಾಗಿ ಹೋಗು. ಪರಮೇಶ್ವರ, ನೀನು ಇಷ್ಟೇ ಧೈರ್ಯದಿಂದ ನಿನ್ನ ಮಾತನ್ನು ಧಿಕ್ಕರಿಸಿ ಬಂದಿದ್ದಕ್ಕೆ ನನಗಿಂತ ಶಿಕ್ಷೆ. ಅಪರಾಧವನ್ನು ಮನ್ನಿಸು ದೇವ. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆ ಅಪಮಾನವ, ಸಹಿಸಲಾರೆ ಅಪಮಾನವ. ಶಂಕರ, ಪ್ರಳಯ ರುದ್ರದೇವ, ಓ ತಾಂಡವೇಶ್ವರ ದೇವ, ಶೂಲಪಾಣಿ ದೇವ, ಓ ಕಾಲಲೋಚನ ದೇವ, ಆಡಿಸೋ ಕಣ್ಣೆ ಬೀಸು, ಧ್ಯಾನ ಗೆಲ್ಲಿಸು, ಈ ದೊಡ್ಡ ಗೂಟ ಸಹಿಸು. ಲೋಕನೇ ಬಾ, ಸಾಧನೆ ಬಾ. ಸುರರ ಕಳೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತಾರನೆ, ಚಂಡಿಕಾವರದ ಅಂಬಿಗೆ ಬಲಿತ ರುಂಡ ಮಾಲಧರನೆ. ಸುರರ ಕಳೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತಾರನೆ, ಚಂಡಿಕಾವರದ ಅಂಬಿಗೆ ಬಲಿತ ರುಂಡ ಮಾಲಧರನೆ. ಭಕ್ತ ಬಾಂಧವನೇ ಭಸ್ಮ ಭೂಷಿತನೆ, ಬೇಗ ತೋರಿಸರನೆ. ಭಕ್ತ ಬಾಂಧವನೇ ಭಸ್ಮ ಭೂಷಿತನೆ, ಬೇಗ ತೋರಿಸರನೆ. ಕಡೆಲೋಕನೇ ಬಾ, ಸಾಧನೆ ಬಾ. ದುರುಳರೆಲ್ಲರೂ ಕೂಡಿ ಗೈದಿಯರು ಯಜ್ಞವನ್ನು ಶಿವನಿಂದ ಕೊಲೆ ಮಾಡಬೇಕು. ಶಂಕರ! ದುರುಳರೆಲ್ಲರೂ ಕೂಡಿ ಗೈದಿಯರು ಶಿವನಿಂದ ಕೊಲೆ ಮಾಡಬೇಕು. ವಿಶ್ವರೂಪಿ ದುಷ್ಟರು ಸಂಬಂಧ ಕರಬೇಕೆ ನೀ ಬೇಗ ಬಂದು. ಸತೀಶ್ವರ! ದುಷ್ಟರು ಸಂಬಲಿಸಿ ಕರಬೇಕೆ ನೀ ಬೇಗ ಬಂದು.